ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ನೋಡಿ, ಇವತ್ತೊಂದು ಸ್ವಲ್ಪ ಸೀರೆಗಳು ಬಂದಿದೆ. ಸ್ವಲ್ಪನೇ ಅಲ್ಲ, ತುಂಬ ಸೀರೆಗಳು ಬಂದಿದೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಈ ಸೀರೆದು ಮಾತ್ರ ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ. ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾಯಿದ್ದೇನೆ. ನೋಡಿ, ಒಂದಕ್ಕಿಂತ ಒಂದು ಎಷ್ಟು ಕಲರ್ಗಳು ತುಂಬಾ ಚೆನ್ನಾಗಿದೆ. ಫುಲ್ ವಿಡಿಯೋ ನೋಡೋಣ ಬನ್ನಿ. ಸೀರೆದು ಒಂದಿಷ್ಟು ಸ್ಟಾಕ್ ಬಂದಿದೆ. ಸೀರೆದು ಇದರ ಸಪ್ರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ, ಸಪ್ರೇಟ್ ವಿಡಿಯೋ ಬಿಡುತ್ತೆ. ನೋಡಿ, ಇಷ್ಟು ಸೀರೆ ಇದಾವು. ನೋಡಿ, ಇಷ್ಟೊಂದು ಸೀರೆಗಳ ಸ್ಟಾಕ್ ಬಂದಿದೆ. ತುಂಬ ಅಂದರೆ ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದಾವೆ, ಮಸ್ತ್ ಅದಾವೆ ನೋಡಿ. ಒಂದೇ ರೇಟ್ ಇದೆ, ಬೇರೆ ಬೇರೆ ರೇಟ್ ಏನಿಲ್ಲ. ಇಲ್ಲಿ ನಮ್ಮ ಸರ್ ಫೋಟೋ ತೆಗಿತಾ ಇದ್ದಾರೆ. ತೆಗಿ, ಇವು ಎರಡು ತೆಗ್ದೀನೀಗ. ನೋಡಿ, ಇಲ್ಲಿ ಅವನು ಫೋಟೋ ತೆಗಿತಾ ಇದ್ದಾನೆ. ಅದರದ್ದೆಲ್ಲ ಅವು ಎಲ್ಲಿ ತೆಗೆದ್ರು ಕಲರ್ ಅದರದೇ ಕಲರಾಗಿ ಕರೆಕ್ಟಾಗಿ ಕಾಣಬೇಕು ಸ್ನೇಹಿತರೆ ನಮಗೆ. ಹಾಗಾಗಿ ಬೇರೆ ಬೇರೆ ಕಾಣಲಿಕ್ಕತ್ತಿತ್ತು, ಅದಕ್ಕೆ ಅಲ್ಲಿಗೆ ಹೋಗಿ ತೆಗಿತಾ ಇದ್ದಾನೆ. ಯಾರಿಗೆಲ್ಲ ಸೀರೆ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ಸರ್ ಎಲ್ಲ ಜೋಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅವು ಸೀರೆ ಬೇರೆ ಒಂದೇ ಥರ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ರೇಟ್ ಬಂದು ಒಂದೇ ಇದೆ, ಬೇರೆ ಬೇರೆ ರೇಟ್ ಏನಿಲ್ಲ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲಿಟ್ರೆ ಕಾಣಲ್ಲ ಬಿಡ್ಕಣವು, ನಾ ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿದ್ದೀನಲ್ಲ. ನೋಡಿ, ಈ ಸೀರೆ ನೋಡಿ, ಕಲರ್ ಬೇರೆ ಇದೆ, ಬಾರ್ಡ್ರ್ ಕೂಡ ಬೇರೆ ಇದೆ, ನಿಮ್ಗೆ ಗೊತ್ತಾಗಿರಬೇಕು. ಇದು ಬ್ಲೂ ಒಳಗಿದೆ, ಇದು ಗ್ರೀನ್ ಇದೆ. ಇದು ಮೇಲ್ಗಡೆದು ಕಲರ್ ಸೇಮ್ ಇದೆ ಆರೆಂಜ್ ಒಳಗಡೆ, ಆದರೆ ಇದು ಬಾರ್ಡ್ರ್ ಬೇರೆ ಇದೆ. ಇದು ಬ್ಲೂ, ಇದು ಆರೆಂಜ್. ನೋಡಿ, ಸೀರೆ ನಮ್ಮ ಸರ್ ಜೋಡಿ ಜೋಡಿಸಿಡ್ತಾ ಇದ್ದಾನೆ. ಈ ಕಡೆ ನಿಲ್ತೀನಿ ನೋಡಿ. ಇಷ್ಟು ಸೀರೆ ಸ್ಟಾಕ್ ಬಂದಿದೆ, ಇನ್ನೂ ಅಲ್ಲಷ್ಟಿದೆ. ನಿಮಗೆ ಸೀರೆ ಯಾರಿಗೆಲ್ಲ ಬೇಕು ಅಂತೇಳಿ ಬೇಗ ಬೇಗ ಬುಕ್ ಮಾಡಿ. ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ ನಾನು, DM ಮಾಡಿರ್ತೇನೆ. ನೋಡಿ, ನಮ್ಮ ಮಗ ಮಾಡ್ತಾಯಿದ್ದಾನೆ ಇದನ್ನೆಲ್ಲ ಈಗ. ನೋಡಿ, ಎಲ್ಲವನ್ನು ಹೊಂದಿಸಿಟ್ಟಿದ್ದಾನೆ, ಯಾವ್ಯಾವ್ದು ಸೀರೆ ಯಾವ್ಯಾವ್ದು ಅಂಥೇಳಿ. ನೋಡಿ, ಒಂದು ಎಷ್ಟ ಇದೆ, ಈ ಥರ ಇದೆ ಸೀರೆ. ಒಂದು ಸತಿ ನೀಟಾಗಿ ನೋಡ್ಕೊಂಬಿಡಿ. ನೋಡಿ, ಕಲರ್ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದಾವು.
ಏನು ಮಾಡ್ತಾಯಿದ್ದೀರಿ? ಹಾಂ, ಹೌದಾ? ನೋಡಿ, ನನಗೆ ಸೀರೆದು ಇಲ್ಲೊಂದಿಷ್ಟು ಇದೆ ಸೀರೆದು ಸ್ಟಾಕ್. ಸ್ವಲ್ಪ ಸೀರೆಗಳು ಸೇಲ್ ಆಗಿದ್ದಾವೆ, ಸ್ವಲ್ಪ ಆಗಿಲ್ಲ. ನೋಡಿ ಇಲ್ಲಿ ಸೀರೆ ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಹೋಗುವಂಥ ನಂಬರ್ಗೆ. ಹಾಯ್, ಎಲ್ಲರಿಗೂ ನಮಸ್ತೆ. ನೋಡಿ, ಸೀರೆದು ಮತ್ತೆ ಒಂದಿಷ್ಟು ಕಲೆಕ್ಷನ್ ಬಂದಿದೆ. ಇದು ಸೀರೆದು ನೋಡಿ. ಯಾರಿಗೆಲ್ಲ ಯಾವ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೋಬೇಕಾಗತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಸೀರೆ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದಕ್ಕಿಂತ ಒಂದು ಕಲರ್ ತುಂಬ ಚೆನ್ನಾಗಿದೆ. ಒಂದೇ ರೇಟು, ಬೇರೆ ಬೇರೆ ರೇಟ್ ಇಲ್ಲ. ಆದರೆ ಡಿಸೈನ್ ಮಾತ್ರ ಬೇರೆ ಬೇರೆ ಇದಾವೆ ಸ್ನೇಹಿತರೆ. ಬೇಕಂದರೆ ನಿಮಗೆ ಒಂದು ಸೀರೆನ ನಾನು ಓಪನ್ ಮಾಡಿ ತೋರಿಸ್ತೇನೆ, ಎಲ್ಲ ಸೀರೆಗಳನ್ನು ತೋರಿಸ್ಲಿಕ್ಕೆ ಆಗಲ್ಲ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ಮಾತ್ರ. ನೋಡಿ, ಮದುವೆಗಳಲ್ಲಿ ಉಡ್ಬೋದು ಈ ಥರ ತುಂಬ ಚೆನ್ನಾಗಿದಾವು ಸೀರೆಗಳು ಬಂದು. ಸ್ವಲ್ಪ ಬೇರೆ ಬೇರೆ ಡಿಸೈನ್ಸ್ ಇದಾವು ಅಷ್ಟೇ. ಯಾರಿಗೆಲ್ಲ ಯಾವ ಬೇಕಂತೇಳಿ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ನಮಗೆ. ನೋಡಿ, ಕಲರ್ ನೋಡಿ, ಗ್ರೀನ್ ಇದೆ, ಆರೆಂಜ್ ಇದೆ, ತುಂಬ ಚೆನ್ನಾಗಿದೆ ಅದು ಕೂಡ. ಇದು ಪಿಂಕ್ ಇದೆ, ಮತ್ತು ಇದು ಕಲರ್ ಇದೆ. ಬಾರ್ಡರ್ ಯಾವ ಥರ ಬರುತ್ತೆ, ಸೆರಗು ಪಲ್ಲುನು ಅದೇ ಬರುತ್ತೆ, ಮತ್ತು ಬ್ಲೌಸು ಕೂಡ ಅದೇ ಬರುತ್ತೆ. ನೋಡಿ ಎಷ್ಟು ಸ್ಮೂತ್ ಆಗಿದಾವು. ನಿಮಗೆ ಇದನ್ನು ನೋಡುವಾಗಲೇ ಗೊತ್ತಾಗ್ತಿರ್ಬೋದು. ಗಳಿಗೆ ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ ಎಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದು ಬೇಕಂತೇಳಿ ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದು. ಇಲ್ಲಿ ನೋಡಿ ಎಲ್ಲೋ ಕಲರ್. ಈಗ ನವರಾತ್ರಿಗೆ ಇದು ಬೇಕಾಗತ್ತೆ, ಬೇಗ ಬೇಗ ಇದನ್ನ ಮಾಡಿ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ಹೊಸ ಸ್ಟಾಕ್ ಬಂದಿದೆ ಇವತ್ತು. ನೋಡಿ, ಇದು ಪಿಕಾಕ್ದು ಸೀರೆ ಎಲ್ಲ ಫುಲ್ ಪಿಕಾಕ್ ಇರುತ್ತೆ, ಪ್ಲೇನ್ ಅಲ್ಲ ಸೀರೆಗಳು, ಫುಲ್ ಡಿಸೈನ್ದವು. ಹಾಗಾಗಿ ಇದು ಕೂಡ ಬಾರ್ಡ್ರಲ್ಲಿ ಪಿಕಾಕ್ ಬಂದಿದೆ. ಕಲರ್ ನೋಡಿ, ಒಂದಕ್ಕಿಂತ ಒಂದು ಕಲರ್ಸ್ ತುಂಬಾ ಚೆನ್ನಾಗಿದಾವು. ನೋಡಿ, ತುಂಬ ಚೆನ್ನಾಗಿದಾವೆ ಕಲರು. ಒಂದು ಸೀರೆ ನಿಮಗೆ ನಾನು ಓಪನ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, Pink blue, light pink blue combination ತುಂಬ ಚೆನ್ನಾಗಿದೆ. ನೋಡಿ, ಈ ಸೀರೆಗಳು ಕೂಡ ತುಂಬಾ ಚೆನ್ನಾಗಿದಾವೆ ಸ್ನೇಹಿತರೆ. ಸೀರೆ ರೇಟ್ ಬಂದು ಒಂದೇ ಇದೆ, 900 ರೂಪಾಯಿ. ನೋಡಿ, ಈ ಸೀರೆ ನೋಡಿ, ಬ್ಲೂ ಮತ್ತು ಇದನ್ನು ಸೀರೆ ಒಂದನ್ನು ಓಪನ್ ಮಾಡಿ ನಾನು ಕೂಡ ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ನೋಡಿ, ಕಲರ್ ನೋಡಿ, ಬ್ಲೂ ಕಲರ್ ನೋಡಿ, ಸೀರೆ ಕಲರ್ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಯಾರಿಗೆಲ್ಲ ಇಷ್ಟ ಅಂತೇಳಿ ಇದು ಮಾತ್ರ ಒಂದೇ ಕಲರ್ ಇದೆ ನೋಡಿ. ಪಲ್ಲು ಬಂದು ಇದು ಬರುತ್ತೆ, ಬ್ಲೌಸ್ ಬಂದು ಇದು ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಸೀರೆನ ನಾನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸಿದ್ದೀನಿ. ಇಷ್ಟು ಸೀರೆ ಇದೆ. ನಿಮಗೆ ಯಾವುದೆಲ್ಲ ಬೇಕು ಅಂಥೇಳಿ ಆದಷ್ಟು ಬೇಗನೆ ಬುಕ್ ಮಾಡ್ಕೊಳ್ಳಿ. ನಂಬರ್ ಬಂದು 9916198372. ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್, ವಾಟ್ಸಪ್ ಮೆಸೇಜ್ ಕೂಡ ಮಾಡಿ. ಇದು ಇರಲ್ಲ ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನೋಡಿ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ಮಸ್ತಾಗಿ. ಯಾರಿಗೆಲ್ಲ ಬೇಕು ಅಂಥೇಳಿ ಕೂಡಲೇ ಕಮೆಂಟ್ ಹಾಕಿ. ಸೀರೆ ನೋಡಿ, ಎಷ್ಟು ಸೀರೆ ಬೆಲೆ ಗೊತ್ತಾ ಸ್ನೇಹಿತರೆ? 900 ರೂಪಾಯಿ, ಓನ್ಲಿ 900 ರೂಪಾಯಿ. 899, 900 ರೂಪಾಯಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮದು ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರುತ್ತೆ. ನೋಡಿ, ಈಗ ಒಂದಕ್ಕಿಂತ ಒಂದು ಸೀರೆಗಳು ಮಸ್ತಾಗಿ ಬಂದಿದೆ. ನಾವು ನಿಮಗೆ ಕೊಡಬೇಕಾದ್ರೆ ಚೆಕ್ ಮಾಡಿನೇ ಕೊಡ್ತೇವೆ, ಹಾಗೆ ಕೊಡಲ್ಲ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದಾವು. ನಿಮಗೆ ಯಾವೆಲ್ಲ ಬೇಕಂತ ಹೇಳಿ ಕೂಡಲೇ ಮೆಸೇಜ್ ಹಾಕಿ ನಮಗೆ. ನೋಡಿ, ಸೀರೆಗಳು ಎಲ್ಲ ಸೀರೆಗಳು ಇಷ್ಟಿದೆ. ನಿಮಗೆ ಯಾವುದೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಕಮೆಂಟನ್ನು ಹಾಕಿ ಸ್ನೇಹಿತರೆ.